ಸಾಕಿದ ಕೋಳಿಗಳನ್ನು ತಿಂದಿದ್ದಕ್ಕೆ ಮೂರ್ನಾಲ್ಕು ಬೀದಿ ನಾಯಿಗಳಿಗೆ ಕೊಂದ ವ್ಯಕ್ತಿ. ಮೌಳಿನಗರದ ವಾರ್ಡ್ ನಂಬರ್ ಮೂರರಲ್ಲಿ ಬರುವಂಥ ವೆಂಕೋಪ್ತಾತ ಮಠ ಹತ್ತಿರ ನಂಬರ್ ಮೂರರಲ್ಲಿನ ಚುನಾಯಿತ ಜನಪ್ರತಿನಿಧಿಗಳೇ, ಅಧಿಕಾರಿಗಳೇ, ಹೀಗೆ ಈ ರೀತಿ ಮೋರಿ ನೀರು ನಿಮ್ಮ ಮನೆಯ ಮುಂದೆ ನಿಂತಿದ್ರೆ ಸುಮ್ಮನಾಗ್ತಿದ್ರಾ ಎಂಬ ಪ್ರಶ್ನೆ ನಮ್ಮದು. ಇನ್ನು ಸಾರ್ವಜನಿಕರು ಯಾವ ರೀತಿ ಸುಮ್ಮನಿರಬೇಕು ಎಂಬ ಅರಿವು ಕೂಡ ಪುರಸಭೆ ಆರೋಗ್ಯ ಅಧಿಕಾರಿಗಳಲ್ಲಿ ಇಲ್ಲವೇ? ಜನರ ಪ್ರಾಣದ ಜೊತೆ ಎಷ್ಟು ನಿರ್ಲಕ್ಷ್ಯತನ ತೋರಿಸ್ತಿದ್ರಿ ಎಂಬುದು ಈ ಸುದ್ದಿಯ ಉದ್ದೇಶ. ಮೇಲಾಧಿಕಾರಿಗಳೇ, ದಯವಿಟ್ಟು ಇಲ್ಲಿನ ನಿವಾಸಿಗಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ವಾರ್ಡ್ ನಂಬರ್ ಮೂರರ ಬಡಾವಣೆಯಲ್ಲಿ ಬೀದಿ ದೀಪ, ಡ್ರೈನೇಜ್ ಸೇರಿದಂತೆ ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಕೃಷಿ ಹೊಂಡದಂತೆ ಗುಂಡಿ ನಿರ್ಮಾಣಗೊಂಡಿದೆ. ಈ ಹಿಂದೆ ವಾರ್ಡಿನಲ್ಲಿ ಯಾರೆಲ್ಲ ಪುರಸಭೆಗೆ ಸದಸ್ಯರಾಗಿ ಗೆದ್ದರೂ ಕೂಡ ಇಲ್ಲಿ ಚರಂಡಿ ಡ್ರೈನೇಜ್ ನಿರ್ಮಾಣವಂತೂ ಮಾಡಿಲ್ಲ. ಇಲ್ಲಿನ ಜನರಂತೂ ಡೆಂಗಿ, ಟೈಫಾಯ್ಡ್ ರೋಗಗಳಿಗೆ ಆಸ್ಪತ್ರೆಗಳಿಗೆ ಅಲೆದು ಸುಸ್ತಾಗ್ತಿದ್ದಾರೆ. ಈ ಸಮಸ್ಯೆ ಬಗ್ಗೆ ಅಧಿಕಾರಿಗಳು ಮತ್ತು ಸದಸ್ಯರ ಗಮನಕ್ಕೆ ತಂದರೂ ಕಿವಿಲಿ ಹಾಕೊಳ್ಳುತ್ತಿಲ್ಲ ಅಂತಿದ್ದಾರೆ ನಿವಾಸಿಗಳು.
ನಿಮ್ದು.
ನೀವು ಇಲ್ಲೇ ಇರೋದಾ ಬಾಡಿಗೆ?
ಹ್ಞೂ ರೀ, ಬಾಡಿಗೆ ಇದ್ದೀವಿ. ಭಾಳ ಗಲೀಜಾಗ್ಯದ ರೀ ಇದು ನೀರು. ಹೇಳಿ ಹೇಳಿ ಸಾಕಾಗ್ಯದ ರೀ ಅವ್ರಿಗೆ.
ಹಾಂ.
ಹೇಳೀವಿ ರೀ, ಒಬ್ರು ಕಿವಿಗೆ ಹಾಕ್ಯಂದಿಲ್ಲ. ತಿರುಗಿ ತಿರುಗಿ ಹಾಂ, ಒಂದು ಐದಾರು ವರ್ಷ ಆಯ್ತೇನು ರೀ.
ಹ್ಞೂ, ಇಲ್ಲ, ಭಾಳ ವರ್ಷ ಆಯ್ತು ನೀರು ನಿಂದ್ರಾಕಿಲ್ಲಿ. ಹಾಂ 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 ಹಾಂ.
ಮೊದಲು ಸ್ವಚ್ಛನೇ ಇತ್ತು ರೀ. ಏನು ಯಾರು ಕಿವಿ ಹಾಕಿಲ್ಲ, ಮಾಡಿಲ್ಲ ರೀ.
ಮತ್ತು ಇಲ್ಲಿ ಮುಂದಕ್ಕೆ ಆದಲ್ಲ ಗಟಾರ?
ಮುಂದಕ್ಕಾದ್ರೆ ಇಲ್ಲಿ ತನಕ ಬಂದದ ಅಂತ ಹೇಳಿದ್ರು ರೀ.
ಹಾಂ
ಆಮ್ಯಾಗ ಅಲ್ಲಿಗೆ ಬಿಟ್ಟರು, ಇಲ್ಲಿ ತನಕ ಮಾಡಿ ಬಿಟ್ಟು ಹೋದ್ರು ರೀ.
ಹಾಂ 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 ಹಾಂ.
ಆಮ್ಯಾಗ ಇಲ್ಲಿ
ತೆಗಿಯಕ್ಕೆ ಬರ್ತಾರ ಚರಂಡಿ ತೆಗಿಯಕ್ಕೆ?
ಬರಲ್ಲ ರೀ, ನಾವು ಹೇಳಿದ್ರೆ ಬರ್ತಾರೆ.
ಹಾಂ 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 ಹಾಂ
ದಮ್ ದಮ್ಮೆ ಅವ್ರು ಎಲ್ಲ ಜ್ವರ ಬರ್ತಾವೆ ರೀ ಅವಾಗವಾಗ.
ಹಾಂ ಹಾಂ. ಅಲ್ಲ, ಹಿಂಗಾದರೆ ಡೆಂಗು, ಮಲೇರಿಯಾ, ಟೈಫಾಯ್ಡ್ ಇವೆಲ್ಲ ಆತವ, ಹಾಸ್ಪಿಟ್ಲಿಗೆ ತಿರ್ಗಾಡಬೇಕು.
ಈ ಕಡೆ ನೀರು ಬಿಟ್ಟಾರ. ಹ್ಞೂ, ತಿರುಗಾಡ್ಬೇಕು ರೀ. ತಿರುಗಾಡ್ತೀವಲ್ಲ ರೀ, ಕೆಮ್ಮು ಬರ್ತದೆ, ಸರ್ದಿ ಆಗ್ತಾವೆ, ಎಲ್ಲ ಆಗ್ತಾವೆ ರೀ. ಅವ್ರು ರೀ ಹೋಗ್ಯಾರ ರೀ, ಹೊರಗೆ ಹೋಗ್ಯಾರ. ಅವ್ರ ಅಜ್ಜಿಯವ್ರು ಹೋಗ್ಯಾರ ರೀ, ಆರಾಮಿಲ್ಲ ರೀ ಅವ್ರಿಗೆ.
ಮೌಳಿನಗರದ ವಾರ್ಡ್ ನಂಬರ್ ಮೂರರಲ್ಲಿ ಬರುವಂಥ ವೆಂಕೋಪ್ತಾತ ಮಠ ಹತ್ತಿರ ಕೋಳಿಗಳನ್ನು ಸಾಕಿದ್ದ ಕೃಷ್ಣಾರೆಡ್ಡಿ ಎನ್ನುವರು ತಮ್ಮ ಕೋಳಿಗಳನ್ನು ತಿಂದಿದ್ದಕ್ಕೆ ನಾಯಿಗಳಿಗೆ ವಿಷ ಬಿಟ್ಟಿದ್ದಲ್ಲದೆ ಕಟ್ಟಿಗೆಯಿಂದ ಹೊಡೆದಾಕಿದ್ದಾರೆ. ಕಟ್ಟಿಗೆಯಿಂದ ಹೊಡೆದು ಪಕ್ಕದಲ್ಲಿರುವ ಕಾಲುವೆಯಲ್ಲಿ ಎಸೆದ ಅಮಾನವೀಯ ಘಟನೆ ಶುಕ್ರವಾರ ನಡೆದಿದೆ. ಹೌದು ವೀಕ್ಷಕರೇ, ನಾಯಿಗಳೆಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಆದರೆ ಬೀದಿ ನಾಯಿಗಳೆಂದರೆ ಭಯ ಇದ್ದದ್ದೇ. ಆದರೂ ಬೀದಿ ನಾಯಿಗಳಿಗೆ ಆಹಾರ ಬೇಯಿಸಿ ಕೊಡುವ ಅವುಗಳನ್ನು ರಕ್ಷಿಸುವ ಬಹಳಷ್ಟು ಜನರು ನಮ್ಮ ಮಧ್ಯದಲ್ಲಿದ್ದಾರೆ. ಆದರೆ ತಾವು ಸಾಕಿದ್ದ ಕೋಳಿಗಳನ್ನು ತಿಂದಿದ್ದಾವೆ ಎಂಬ ಸಿಟ್ಟಿಗೆ ಬೀದಿ ನಾಯಿಗಳನ್ನು ಕೃಷ್ಣಾರೆಡ್ಡಿ ಎನ್ನುವರು ಕೊಂದಿದ್ದಾರೆ ಎಂದು ಸ್ಥಳೀಯ ನಿವಾಸಿಗಳು ತಿಳಿಸಿದ್ದಾರೆ. ಇಂಥ ವ್ಯಕ್ತಿಗಳ ವಿರುದ್ಧ ಸರಿಯಾದ ಕ್ರಮವಾಗಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.